ನಮಸ್ತೆ ವೀಕ್ಷಕರೇ, Chitraloka ಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಆ, ನಮ್ಮ ಈ chitraloka ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರೋರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಹಾಗೆ ನಮ್ಮ ಎಪಿಸೋಡ್ಸ್ ನೋಡಿರ್ತಕ್ಕಂಥ ಸ್ನೇಹಿತರು ಸಬ್ಸ್ಕ್ರೈಬ್ ಆಗದೆ ಹೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ದಿವಸ ನಾನು ರಾಜರಾಜೇಶ್ವರಿ ನಗರ, ಅಂದ್ರೆ ಇದಕ್ಕೆ ಇನ್ನೂ ಒಂದು ನಿಕ್ನೇಮ್ ಇದೆ, ಆರ್ ಆರ್ ನಗರ ಅಂತ ಹೇಳಿ ಸಿಂಪಲ್ ಆಗಿ ಕರೀತಾರೆ. ಇವತ್ತು ಒಂದು ಮಿಥುನ ರಾಶಿ ಅಂತ ಹೇಳಿ ಒಂದು ಧಾರಾವಾಹಿ ಮಾಡ್ತಕ್ಕಂಥ ಮನೆ ಹಾಗೂ ಹತ್ತು ಹಲವಾರು ಚಲನಚಿತ್ರಗಳನ್ನು ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ. ನಾವು ಅವ್ರನ್ನ ಇನ್ಫಾರ್ಮೇಶನ್ ಕೇಳಿದ್ವಿ, ಅವ್ರಿಗೂ ಪರಿ ಪರಿಪೂರ್ಣವಾಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ ನಮ್ಗೆ. ಈಗ ಸದ್ಯಕ್ಕೆ ಮಿಥುನ ರಾಶಿ ಶೂಟಿಂಗ್ ನಡೀತಾ ಇದೆ ಸೀರಿಯಲ್ ಅಂತ ಹೇಳಿದ್ರು. ಈ ಮನೆ ಹೆಸರು ಬಂದು ಸೂರ್ಯ ನಿಲಯ ಅಂತ. ಇದ್ರಲ್ಲಿ ಒಂದು ವಿಶೇಷ ಏನಂದ್ರೆ, ಇದು ನಮ್ಮ ಹೆಸರಾಂತ ಚಲನಚಿತ್ರ ನಟ ದಿಗಂತ್ ದಿಗಂತ್ ಅವರ ಸೋದರ ಮಾವನ ಮನೆ. ಬನ್ನಿ, ಮನೆ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹೀಗೆ ಬನ್ನಿ, ಮನೆ ಹೇಗಿದೆ ಎಲ್ಲ ತೋರಿಸ್ತೀನಿ. ಆದ್ರೆ ನಾನು ಹೇಳ್ಬೇಕು ಅಂದ್ರೆ ಇದೊಂದು ವಿಶಾಲವಾದ ಒಂದು ಹಾಲ್ ಕಟ್ಟಿದ್ದಾರೆ. ಇದು ಯಾವ ಮಟ್ಟಕ್ಕೆ ಅಂದ್ರೆ, ಇಡೀ ಒಂದು ಏನು ಅವ್ರದ್ದು ಸೈಟ್ ಏರಿಯಾ ಇದೆಯಲ್ಲ, ಅದಷ್ಟಕ್ಕೂ ಒಂದೇ ಒಂದು ಪರಿಪೂರ್ಣವಾದ ಹಾಲು, ಒಂದು ಕಿಚನ್, ಒಂದು ಬೆಡ್ರೂಮ್, ಒಂದು ದೇವ್ರ ಮನೆ ಮಾತ್ರ ಡಿವೈಡ್ ಮಾಡಿದ್ದಾರೆ ಇಲ್ಲಿ.
ಅವ್ರನ್ನ ಪರಿಚಯ ಮಾಡು.
ಇದು ಶೂಟಿಂಗಿಗೆ ತುಂಬಾ ಅನುಕೂಲವಾಗಿ ಕಟ್ ಕಟ್ಕೊಟ್ಟಿರ್ತಕ್ಕಂಥ ಮನೆ. ಇಲ್ಲಿ ಬನ್ನಿ, ಹೀಗೆ ಇಲ್ಲಿ ಒಬ್ಬ ವ್ಯಕ್ತಿಯವ್ರನ್ನ ಪರಿಚಯ ಮಾಡಿಸ್ತೀನಿ. ಇವರ ಹೆಸರಾಂತ ಚಲನಚಿತ್ರ ನಟ ದಿಗಂತ್ ಅವರ ತಂದೆಯವರು ಇವರು. ಈ ಕಡೆ ಕೂತಿರ್ತಕ್ಕಂಥವ್ರು ಮಂಜಯ್ಯ. ನಿಮ್ಗೆ ಸಾಕಷ್ಟು ನಮ್ಮ chitraloka ಯೂಟ್ಯೂಬ್ ಚಾನೆಲ್ ನಲ್ಲಿ ಅವರ ಇಂಟರ್ವ್ಯೂಸ್ ಎಲ್ಲ ನೋಡಿದ್ದೀರಾ. ಸದ್ಯಕ್ಕೆ ನಮ್ಮ ಶೂಟಿಂಗ್ ಮನೆಗಳಿಗೆಲ್ಲ ಅವರೇ ಅರೇಂಜ್ ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ಬನ್ನಿ ಸ್ನೇಹಿತರೆ, ಇಲ್ಲಿ ಬಂತು ಅಂದ್ರೆ ಇದು ನೋಡಿ, ವೆಲ್ ಮಾಡಿಫೈಡ್ ಇದೊಂದು ಕಿಚನ್, ವೆಲ್ ಮಾಡಿಫೈಡ್ ಕಿಚನ್. ಹಾಗೆ ಇಲ್ಲೊಂದು ಸೆಂಟರ್ ವಾಶ್ ಬೇಸಿನ್ ತರ ಮಾಡಿಟ್ಕೊಂಡಿದ್ದು ಇತ್ತೀಚಿನ ದಿನಗಳಲ್ಲಿ ಇದೊಂದು ಅಭ್ಯಾಸ ಶುರುವಾಗಿದೆ. ಹಾಗೆ ಇಲ್ಲಿಂದ ಬಂತು ಅಂದ್ರೆ ಬ್ಯೂಟಿಫುಲ್ ಒಂದು ಡೈನಿಂಗ್ ಹಾಲ್. ಇದು ಏನಂದ್ರೆ, ಈ ಮನೆ ಕಟ್ಟಿರ್ತಕ್ಕಂಥದ್ದು ಫಸ್ಟ್ ವಾಸಕ್ಕೆ ಅಂತ ಕಟ್ಕೊಂಡು ಅವ್ರು ನಂತರ ಚಿತ್ರೀಕರಣಕ್ಕೆ ಕೊಡೋಕೆ ಶುರು ಮಾಡಿ, ಇವಾಗ ಸದ್ಯಕ್ಕೆ ಇಲ್ಲಿ ವಾಸ ಯಾರು ಇಲ್ಲ, ಚಿತ್ರೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಇಲ್ಲಿ ಜನ ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಮಿಕ್ಕಿ ಟೈಮ್ ಎಲ್ಲ ಬೀಗ ಹಾಕಿರ್ತಾರೆ. ಹೀಗೆ ಇಲ್ಲಿ ಬಂತು ಅಂದ್ರೆ ಇಲ್ಲೊಂದು ದೇವರ ಮನೆ. ಅಂದ್ರೆ ಈ ದೇವ್ರ ಮನೆ ಹೇಗಿದೆ ಅಂದ್ರೆ, ಈಗ ಸದ್ಯಕ್ಕೆ ಗಣೇಶನೊಬ್ಬರನ್ನ ಕೂರಿಸಿದ್ದಾರೆ. ಮುಂದಕ್ಕೆ ನಮ್ಮ ಚಿತ್ರೀಕರಣದ ವೇಳೆ ನಾವು ಯಾವ್ಯಾವ ರೀತಿ ಬೇಕೋ ಆ ರೀತಿ ಇದನ್ನ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಅನುಕೂಲಕರವಾಗಿದೆ. ತುಂಬಾ ವಿಶಾಲವಾಗಿ ಇದೊಂದು ದೇವ್ರ ಮನೆ ಕಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದು ಸಣ್ಣ ಸಿಟ್ಟಿಂಗ್ ಏರಿಯಾ, ಸಣ್ಣದಾಗಿ ಈಗ ಯಾರ ಈಗ ವಯಸ್ಸಾದವ್ರು ಬರ್ತಾರೆ, ಪೂಜೆ ಪುನಸ್ಕಾರ ದೊಡ್ಡದಾಗಿ ಮಾಡ್ಬೇಕು ಅಂದಾಗ ಅವ್ರು ಕೂತ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಒಂದಷ್ಟು ದಿವಾನ ಹಾಕಿದ್ದಾರೆ. ಹೀಗೆ ಬಂತು ಅಂದ್ರೆ ಇಲ್ಲಿ ಪಕ್ಕದಲ್ಲೇ ಒಂದು ಬೆಡ್ರೂಮ್ ಇದೆ. ಇವೆಲ್ಲ ಏನಂದ್ರೆ ಚಿತ್ರೀಕರಣಕ್ಕೆ ಹೇಳಿ ಮಾಡಿಸ್ತಾ ಇದೆ. ಹಾಗೆ ಅವ್ರ ವಾಸಕ್ಕೂ ಮೊದಲು ಕಟ್ಕೊಂಡಿದ್ರು. ಇವತ್ತಿನ ದಿವಸ ಇದು ಒರಿಜಿನಲ್ ಓನರ್ ಅಂದ್ರೆ ದಿಗಂತ್ ಅವರ ಸೋದರ ಮಾವ ಜಪಾನ್ ನಲ್ಲಿ ವಾಸವಾಗಿದೆ ಅವನಿದೆ. ಸೊ ಇಲ್ಲಿ ಇವರು ಹತ್ರ ಒಂದು ಬೀಗದ ಕೈ ಕೊಟ್ಟಿದ್ದಾರೆ, ಚಿತ್ರೀಕರಣ ವೇಳೆ ಬೇಕು ಅಂದ್ರೆ ಅವ್ರಿಗೆ ಇದನ್ನ ಅನುಕೂಲ ಮಾಡ್ಕೊಡ್ತಾರೆ. ಸೊ ಇದೊಂದು ಬೆಡ್ರೂಮು. ಹೀಗೆ ಮಾಡಿ ಮೇಲೆ ಹೋಗೋಣ, ಮಾಡಿ ಮೇಲೆ ಏನೇನಿದೆ ಅಂತ ಎಲ್ಲವೂ ತೋರಿಸ್ಕೊಡ್ತೀನಿ ನಾನು. ಬನ್ನಿ ಸ್ನೇಹಿತರೆ, ಮಾಡಿ ಮೇಲೆ ಹೋಗೋಣ. ಹಾಗೆ ಹೀಗೆ ಮಾಡಿ ಮೇಲೆ ಬಂತು ಅಂದ್ರೆ ಇಲ್ಲಿ ಒಂದು ಸಿಟ್ಟಿಂಗ್ ಏರಿಯಾ ಇದೆ. ಅಂದ್ರೆ ಆ ಇದು ಒಂದು ಮನೆ ತರನೇ ನಾವು ವ್ಯೂ ತೋರಿಸ್ಬೋದು. ಹೀಗೆ ಇಲ್ಲಿ ಮೇಲ್ ಬಂತು ಅಂತಂದ್ರೆ ಟ್ಯಾಪ್ ಆಂಗಲ್ ಇಂದ ಮತ್ತೆ ಅಲ್ಲಿ ಲೈಟ್ಸ್ ಎಲ್ಲ ಇವತ್ತು ಸದ್ಯಕ್ಕೆ ಆನ್ ಮಾಡಿದೀವಿ. ಈ ರೀತಿನೂ ಒಂದು ಕಾಣುತ್ತೆ. ಹೀಗೆ ಹೀಗೆ ಬಂತು ಅಂದ್ರೆ ಇಲ್ಲಿ ಒಂದು ಸಪರೇಟ್ ಲಿವಿಂಗ್ ಏರಿಯಾ ಇದೆ ಈ ಫಸ್ಟ್ ಫ್ಲೋರ್ ನಲ್ಲಿ. ಇಲ್ಲಿ ಒಂದು ಟಿವಿ ಅರೇಂಜ್ ಮಾಡಿದ್ದಾರೆ. ಅಂದ್ರೆ ಏನಂದ್ರೆ ಪರ್ಸನಲ್ ಆಗಿ ಅವರು ಫ್ಯಾಮಿಲಿ ಅವರು ಕೂತ್ಕೊಂಡು ಮಾಡಿ ಮಾತಾಡ್ಕೊಂಡು, ಯಾರೋ ಫ್ರೆಂಡ್ಸ್ ಬಂದಿರ್ತಾರೆ, ಇಂಡಿವಿಜುವಲ್ ಆಗಿ ಮಾತಾಡ್ಬೇಕು ಅಂತದೊಂದು ಸಣ್ಣ ಲಿವಿಂಗ್ ಏರಿಯಾ ಮಾಡ್ಕೊಂಡಿದ್ದಾರೆ. ಹೀಗೆ ಈ ಲಿವಿಂಗ್ ಏರಿಯಾದ ಈ ಕಡೆ ಬಂತು ಅಂದ್ರೆ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಬನ್ನಿ, ಇಲ್ಲಿ ಒಂದು ತುಂಬಾ ಸುಮಾರಾಗಿ ಒಂದು ದೊಡ್ಡದು ಮಾಸ್ಟರ್ ಬೆಡ್ರೂಮ್ ಇದೆ. ಈ ಮಾಸ್ಟರ್ ಬೆಡ್ರೂಮ್ ನೋಡಿ, ಇಲ್ಲಿಂದ ವ್ಯೂ ನಾವು ಹಾಲ್ ನ ಕೂಡ ನೋಡ್ಬೋದು. ಈಗ ನಾವು ಬೆಳಗ್ಗೆ ಅಥವಾ ಮಧ್ಯಾಹ್ನ ಯಾರೋ ಒಬ್ರು ಗೆಸ್ಟ್ ಬಂದಿರ್ತಾರೆ, ಯಾರು ಬಂದಿರ್ತಾರೆ ಏನು ಎತ್ತಂತ ನಾವು ಇಲ್ಲಿಂದಾನೇ ನೋಡ್ಕೊಂಡು ಅವ್ರಗಳ ಜೊತೆ ನಾವು ಮಾತಾಡ್ಲಿಕ್ಕೂ ಹೋಗ್ಬೋದು ಅಂತ ಒಂದು ವ್ಯೂ ಈ ಬೆಡ್ರೂಮ್ ಇಂದ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇದು ವಾಸಕ್ಕೆ ಮಾಡಿ ಚಿತ್ರೀಕರಣಕ್ಕೂ ಅನುಕೂಲ ಆಗೋ ರೀತಿನೇ ಕಟ್ಕೊಂಡಿದ್ದಾರೆ. ಹೀಗೆ ಇಲ್ಲಿ ಒಳಗಡೆ ಹೋಯ್ತು ಅಂದ್ರೆ ಒಂದು ವಿಶಾಲವಾದ ಟಾಯ್ಲೆಟ್ ಇದೆ, ಅದು ನೋಡೋಣ. ಹೋ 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 ವಿಶಾಲವಾದ ಅಂದ್ರೆ ಬಹಳ ದೊಡ್ಡದೇ ಇದೆ. ಬನ್ನಿ, ಇದೊಂದು ಟಬ್ ಬಾತ್ ಇದೆ. ಈ ಕಡೆ ಬಂತು ಅಂದ್ರೆ ಇದು ಒಂದು ಶವರ್, ಈ ತರದೊಂದು ಗ್ಲಾಸ್ ಅಲ್ಲಿ ಮಾಡಿರ್ತಕ್ಕಂಥದ್ದು, ಸೂಪರ್ ಆಗಿ ಮಾಡಿದ್ದಾರೆ. ಹಾಗೆ ಒಳಗ್ ಬಂತು ಅಂದ್ರೆ ಇಲ್ಲಿಂದ ನಾವು ಸ್ನಾನ ಗೀನ ಮುಗಿಸ್ಕೊಂಡು ಈ ಕಡೆ ಬಂತು ಅಂದ್ರೆ ಇಲ್ಲೊಂದು ಡ್ರೆಸ್ಸಿಂಗ್ ರೂಮ್ ಇದೆ. ಡ್ರೆಸ್ಸಿಂಗ್ ರೂಮ್ ತೋರಿಸ್ತೀನಿ ಬನ್ನಿ. ನೋಡಿ, ಡ್ರೆಸ್ಸಿಂಗ್ ರೂಮ್ ಇದನ್ನ ಹೆಂಗ್ ಮಾಡಿದಾರೆ ಅಂದ್ರೆ ಬಟ್ಟೆಗಳನ್ನೆಲ್ಲ ನಾವು ಜೋಡ್ ಸೆಟ್ಗಳ ತರ ಒಂದಷ್ಟು ರ್ಯಾಕ್ಸ್ ಮಾಡಿದ್ದಾರೆ, ಮತ್ತೆ ಹ್ಯಾಂಗಿಂಗ್ ರಾಡ್ ಒಂದು ಹಾಕಿದ್ದಾರೆ ಇಲ್ಲಿ. ಬಟ್ ಎಲ್ಲವೂ ರ್ಯಾಕ್ಸ್ ಮತ್ತೆ ಹ್ಯಾಂಗಿಂಗ್ ರಾಡ್ ಎಲ್ಲವೂ ಇದೆ. ಮೇಲ್ ಅಂಡ್ ಫೀಮೇಲ್ ಅವ್ರಿಗೆ ಯಾವ ರೀತಿ ಬೇಕು ಜೋಡಿಸ್ಕೊಂಡು ಈ ರೀತಿ ಇಲ್ಲೇ ಡ್ರೆಸ್ ಮಾಡ್ಕೊಂಡು ನಾವು ಹಾಗೆ ಆಚೆ ಹೋಗೋ ರೀತಿ ಮಾಡಿದ್ದಾರೆ.
ನೋಡಿದ್ರಲ್ಲ ಬೆಡ್ರೂಮು ಹೇಗಿದೆ, ಅವ್ರ ಟಾಯ್ಲೆಟ್ ಹೇಗಿದೆ, ಡ್ರೆಸ್ಸಿಂಗ್ ಏರಿಯಾ ಹೇಗಿದೆ. ಹೀಗೆ ಮೇಲ್ಗಡೆ ಹೋಗೋಣ. ಮೇಲೆ ಏನಿದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಅವರು ಕೊಟ್ಟಂತ ಮಾಹಿತಿ ಪ್ರಕಾರ ಮಾಡಿ ಮೇಲೆ ನಮ್ಮ ಚಿತ್ರೀಕರಣದ ವೇಳೆ ಕೂತ್ಕೊಂಡು ಊಟ ತಿಂಡಿ ಮಾಡ್ಲಿಕ್ಕೆ ವ್ಯವಸ್ಥಿತವಾಗಿ ಒಂದು ಜಾಗ ಮಾಡಿಟ್ಟಿದ್ದಾರೆ. ಓ, ಮಾಡಿ ಮೇಲೆ ಬಂದ್ರೆ ಇಲ್ಲೂ ಒಂದು ಬೆಡ್ರೂಮ್ ಇದೆ ನೋಡಿ, ಇಲ್ಲೂ ಒಂದು ಬೆಡ್ರೂಮ್ ಇದೆ. ಹೇಗೆ ಆಚೆ ಬಂತು ಅಂದ್ರೆ ಇದೊಂದು ಸ್ನೇಹಿತರೆಲ್ಲ ಕೂತ್ಕೊಂಡು ಮಾತಾಡ್ಲಿಕ್ಕೆ ಅಥವಾ ಶೂ ರ್ಯಾಕ್ ಏನ್ ಬೇಕಾದ್ರೂ ಅನ್ಕೋಬಹುದು ನಾವು. ಇದು ಇದೊಂದು ಜಾಗ. ಹೀಗೆ ಇಲ್ಲಿ ಬಂತು ಅಂದ್ರೆ ಇದು ಒಂದು ಹೆಂಚಿಂದ ಕೂಡಿರ್ತಕ್ಕಂಥ ಇದೊಂದು ಟೆರಾಸ್ ಜಾಗ. ಇದನ್ನ ಹೆಂಗ್ ಮಾಡಿದಾರೆ ಅಂದ್ರೆ ಇಲ್ಲಿ ಒಂದೆರಡು ಸಣ್ಣ ಸಣ್ಣ ರೂಮ್ಗಳು ಕಟ್ಟಿದ್ದಾರೆ. ಏನಂದ್ರೆ ನಮ್ಮ ಚಿತ್ರೀಕರಣದ ವೇಳೆ ಈ ಕಾಸ್ಟ್ಯೂಮ್ಸ್ ಮತ್ತೆ ಈ ಆರ್ಟಿಸ್ಟ್ಗಳು ಸಪೋಸ್ ರೆಸ್ಟ್ ತಗೊಳ್ಳೋದಕ್ಕೆ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಇಲ್ಲೊಂದು ರೂಮ್ ಕಟ್ಟಿದ್ದಾರೆ. ಬಂದು ಇಲ್ಲಿ ವಿಶಾಲವಾಗಿ ಜಾಗ ಇದೆ, ಕೂತ್ಕೊಂಡು ನಾವು ರೆಸ್ಟ್ ತಗೊಳ್ಳೋದಕ್ಕೆ ಮಾಡೋದಕ್ಕೆ. ಮತ್ತೆ ಇಲ್ಲಿ ಊಟ ತಿಂಡಿ ಡೈನಿಂಗ್ ಅರೇಂಜ್ಮೆಂಟ್ಸ್, ಇಲ್ಲಿ ಒಂದು ವಾಶ್ ಬೇಸನ್ನು ಅಂದ್ರೆ ಆ, ನಮ್ಗೆ ಚಿತ್ರೀಕರಣಕ್ಕೆ ಯಾವ್ಯಾವ ರೀತಿ ಬೇಕೋ ಹಾಗೆ ಅನುಕೂಲ ಮಾಡಿ ಕೊಟ್ಟಿದ್ದಾರೆ. ಈಗ ಸದ್ಯಕ್ಕೆ ಇಲ್ಲಿ ಏನು ಫರ್ನಿಚರ್ಸ್ ಇಲ್ಲ, ನಮ್ಗೇನ್ ಬೇಕಾದ್ರೂ ಬಂದು ನಾವು ಇಲ್ಲಿ ಬಾಡಿಗೆ ಹಾಕಬೇಕಾಗತ್ತೆ, ಬಾಡಿಗೆ ತಗೊಂಡ್ಬಂದು.
ಪಾರ್ಟಿ ಮಾಡಕ್ಕೆ ಇಲ್ಲಿಂದ ಮಾಡ್ತಾರೆ.
ಅಂಡ್ ಪಾರ್ಟಿ ಮಾಡೋಂಥ ಸೀನ್ಗಳು ತೆಗಿಬೇಕಾದಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದು. ಬಟ್ ತುಂಬಾ ವಿಶಾಲವಾಗಿ ಕಟ್ಟಿದ್ದಾರೆ ಅಂದ್ರೆ, ಆ, ನಾನು ಸಾಮಾನ್ಯವಾಗಿ ಇಷ್ಟು ಚಿತ್ರೀಕರಣದ ಮನೆಗಳನ್ನ ನಾನು ತೋರಿಸಿದ್ದೀನಲ್ಲ, ಇಷ್ಟು ದೊಡ್ಡ ಹಾಲು ಎಲ್ಲೂ ನಾನು ಕಂಡಿರ್ಲಿಲ್ಲ. ಇವತ್ತೇ ನಾನು ನೋಡಿದ್ದೀನಿ. ಇದು ಬಿಟ್ರೆ ಇನ್ನೂ ಒಂದು ಮನೆ ಇದೆ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಅಲ್ಲೂ ತುಂಬಾ ವಿಶಾಲವಾದ ಒಂದು ಒಂದು ಹಾಲ್ ಇದೆ. ಪ್ರತಿಯೊಂದು ಅದು ಒಂದು ಚಿತ್ರೀಕರಣದ ಮನೆ. ಅದನ್ನ ಯಾವತ್ತಾದ್ರೂ ಒಂದ್ಸತಿ ಟೂರ್ ಮಾಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ನಟ ದಿಗಂತ್ ಅವರ ಸೋದರ ಮಾವನ ಮನೆ ಇವತ್ತು ನಾವು ಬಂದಿರೋದು ಹೇಗಿದೆ ಅಂತ ಹೇಳಿ. ಇದ್ರಲ್ಲಿ ಏನಂದ್ರೆ ಅವ್ರುಗಳನ್ನ ನಾನು ಕೇಳಿದ್ದಂತ ಇನ್ಫಾರ್ಮೇಶನ್ಗೆ ಚಲನಚಿತ್ರಗಳ ಬಗ್ಗೆ ಅವರು ಬಹಳ ಕಮ್ಮಿ ಹೇಳಿದ್ರು. ಸೀರಿಯಲ್ಸ್ ಜಾಸ್ತಿ ಕೊಡ್ತಾ ಇದೀವಿ, ಚಿತ್ರೀಕರಣ ಮಾಡೋದಕ್ಕೆ ಅನುಕೂಲವಾಗಿದೆ ಅಂತ ಹೇಳಿ ಹೇಳಿದ್ರು. I think ನಾನು ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ದೆ ಆಗಿಲ್ದೇ ಇರ್ತಕ್ಕಂಥ ಸ್ನೇಹಿತರಿಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ, ಶೇರ್ ಮಾಡಿ, ಇಷ್ಟಪಡಿ, ಕಾಮೆಂಟ್ಸ್ಗಳು ಹಾಕಿ. ಹೋಗಿ ಬರ್ತೀನಿ ಸ್ನೇಹಿತರೆ. Thank you.